ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ.
ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗೇನಾಗಿದೆ, ಮಂಜುನಾಥ್ ನಗರ ವಾರ್ಡಿಂದ ನಾವು ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತಹ ಸನ್ಮಾನ್ಯ ಶ್ರೀ ಪುಟ್ಟಣ್ಣ ಅವರ ಸುಪುತ್ರರಾದ ಶಿಶಿರ್ ಪುಟ್ಟಣ್ಣ ಅವರ ಹುಟ್ಟುಹಬ್ಬವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ರಿಗೂ ಸಿಹಿ ಹಂಚಿ ಮತ್ತು ವೃದ್ಧ ಮಹಿಳೆಯರಿಗೆ ಸೀರೆ ಕೊಡೋದ್ರ ಮುಖಾಂತರ ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ ಸರ್. ಈ ವಾರ್ಡಲ್ಲಿ ಪ್ರತಿಯೊಂದು ವಾರ್ಡಲ್ಲಿ ಆಯಾ ನಾಯಕರು ಅವರು ಶಕ್ತಿ ಅನುಸಾರ ಅವ್ರ ಬರ್ತಡೇನ ಮಾಡ್ತಾ ಇದ್ದಾರೆ ಇವತ್ತು. ಇದೇ ನಿಟ್ಟಿನಲ್ಲಿ ದೇವರು ಅವ್ರಿಗೆ ಒಳ್ಳೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನೂ ರಾಜಕೀಯದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಮತ್ತು ಉನ್ನತ ಸ್ಥಾನಕ್ಕೆ ಏರಲಿ ಅಂತ ನಾವೆಲ್ಲರೂ ಆಶಿಸ್ತಾ ಇದ್ದೀವಿ.
ಇವತ್ತೇನು ಮಾಡ್ತಾ ಇದ್ದೀರಾ ಮೇಡಮ್? ಸೀರೆ ವಿತರಣೆ ಮಾಡ್ತಾ ಇದ್ದೀರಾ?
ಹುಟ್ಟುಹಬ್ಬದ ಅನುಗುಣವಾಗಿ ಸೀರೆ ವಿತರಣೆ ಮಾಡ್ತಾ ಇದ್ದೀವಿ ಮಹಿಳೆಯರಿಗೆ ನಮ್ಮ ವಾರ್ಡಲ್ಲಿ, ಮಂಜುನಾಥ್ ನಗರ ವಾರ್ಡು.
ಮತ್ತೆ ಅವರ ತಂದೆಯಾದ ಪುಟ್ಟಣ್ಣವರು ಈ ಬ ಇಲ್ಲಿ
ನಿರೀಕ್ಷೆ ಅನ್ನೋದು ಎಲ್ರಿಗೂ ಎಲ್ರಿಗೂ ಇದ್ದೇ ಇರುತ್ತೆ. ಅದೆಲ್ಲ ಡಿಸೈಡ್ ಮಾಡೋಕ್ಕೆ ಪಕ್ಷದ ಹೈಕಮಾಂಡ್ ಇದ್ದಾರೆ, ಮತ್ತು ನಮ್ಮ ಕ್ಷೇತ್ರದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪುಟ್ಟಣ್ಣ ಅವರಿದ್ದಾರೆ. ಅವ್ರ ಆದೇಶಾನುಸಾರ ನಾವಿವಾಗ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಏನಾಗುತ್ತೆ ಅಂತ ನಾವು ಕಾದು ನೋಡಬೇಕು ಸರ್.
ಈಗ ಜನಕ್ಕೆ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಗ್ಯಾರಂಟಿಗಳು ಮತ್ತು.
ಅಧಿಕಾರಕ್ಕೆ ಬಂದ ಕೂಡಲೇ ನುಡಿದಂತೆ ನಡೆದಂತಹ ಸರ್ಕಾರ ನಮ್ಮದು, ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಆಗಿರ್ಬೋದು, ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವ್ರ ನೇತೃತ್ವದ ಸರ್ಕಾರ ಆಗಿರ್ಬೋದು. ಅವರು ನುಡಿದಂತೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಅನ್ನ ಅನ್ನಭಾಗ್ಯ ಆಗಿರ್ಬೋದು. ಈ ಐದು ಗ್ಯಾರಂಟಿಯ ಫಲಾನುಭವ ಫಲಾನುಭವಿಗಳು ಇಡೀ ರಾಜ್ಯದಾದ್ಯಂತ ಇದ್ದಾರೆ. ಇದು ನಮಗೆ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಅಡಿಪಾಯ ಆಗಿದೆ ಸರ್. ಕಾಂಗ್ರೆಸ್ ಗ್ಯಾರಂಟಿಗಳು ಎಲ್ಲ ಪ್ರತಿ ಮನೆ ಮನ ಎರಡೂ ತಲುಪಿದೆ. ಗ್ಯಾರಂಟಿ ಅಧ್ಯಕ್ಷರುಗಳಿದ್ದಾರೆ, ಗ್ಯಾರಂಟಿ ಕಮಿಟಿ ಮೆಂಬರ್ಸ್ ಇದ್ದಾರೆ. ಎಲ್ಲರೂ ಯಾರ್ಯಾರು ಫಲಾನುಭವಿಗಳಿದ್ದಾರೋ ಅವ್ರನ್ನೂ ಹೋಗಿ ಭೇಟಿ ಮಾಡ್ತಾ ಇದ್ದಾರೆ. ಮತ್ತು ಯಾರ್ಯಾರಿಗೆ ಆ ಸವಲತ್ತು ತಲುಪಿಲ್ವೋ ಅವ್ರಿಗೆಲ್ಲ ಬರೋ ಥರ ಮಾಡಿಸ್ಕೊಡೋದು ನಮ್ಮೆಲ್ಲರ ಜವಾಬ್ದಾರಿ, ಇಂದಿನ ಜವಾಬ್ದಾರಿ ಆಗಿದೆ. ನಾವು ಪುಟ್ಟಣ್ಣ ಸರ್ ಅವ್ರ ನೇತೃತ್ವದಲ್ಲಿ ಆ ಕೆಲಸನ ಪ್ರತಿನಿತ್ಯ ಮಾಡ್ಕೊಂಡು ಬರ್ತಾ ಇದ್ದೀವಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ. ಇನ್ನು ಮುಂದೆನೂ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.